ಹಾಯ್ ಹಲೋ ನಮಸ್ಕಾರ ಗುರು, ಹೇಗಿದ್ರೆ ಎಲ್ಲರೂ? ಸೊ ಎಲ್ಲರೂ ಆರಾಮಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರಿಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಾರೆ ಪ್ರತಿಯೊಬ್ಬರಿಗೂ welcome to my channel. ಈ ವಿಡಿಯೋನ ಫುಲ್ ಖಂಡಿತವಾಗಿ ನೋಡಿ, ಈ ವಿಡಿಯೋನ ಫುಲ್ ಪೂರ್ತಿಯಾಗಿ ನೋಡಿ. ಸೊ ಆಧಾರ್ ಕಾರ್ಡು ನಮ್ಮ ಜೀವನದಲ್ಲಿ ತುಂಬಾ ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ ಆಗಿದೆ. ಸೊ ನಾವು ಎಲ್ಲೇ ಹೋದ್ರೂ ಒಂದು ಮೊಬೈಲ್ ಸಿಮ್ ತೊಗೋಬೇಕಂದ್ರೂ, ಇಲ್ಲ ಒಂದು ಮೊಬೈಲ್ ತೊಗೋಬೇಕಂದ್ರೂ, ಅಥವಾ ಒಂದು ಏನೇ ಗೌರ್ಮೆಂಟ್ ಕಡೆದು ಏನೇ ಒಂದು ಸ್ಕೀಮು, ಏನೇ ಒಂದು ಮೋದಿ ಅಮೌಂಟ್ ದುಡ್ಡು ಬರುತ್ತೆ, ಇಲ್ಲ ಭಾಗ್ಯಲಕ್ಷ್ಮಿ ಅನ್ನ ಭಾಗ್ಯ ಏನೇ ಒಂದು ತೊಗೋಬೇಕಂದ್ರೂ ಆಧಾರ್ ಕಾರ್ಡ್ ಅನ್ನೋದು ಮ್ಯಾಂಡೇಟ್ರಿ ಆಗಿದೆ. ಸೊ ಈಗ ನಮಗೆ ಗೊತ್ತಾಗಲ್ಲ ನಾವು ಆಧಾರ್ ಕಾರ್ಡ್ನ ಎಲ್ಲೆಲ್ಲಿ ಕೊಟ್ಟಿದ್ದೀವಿ, ಏನೇನು ನಮ್ಮ ಆಧಾರ್ ಕಾರ್ಡ್ ಎಲ್ಲೆಲ್ಲಿ ಯೂಸ್ ಆಗಿದೆ ಅಥವಾ ಎಲ್ಲೆಲ್ಲಿ ಮಿಸ್ಯೂಸ್ ಆಗಿದೆ ಅಂತಲೂ ನಮಗೆ 1% ಐಡಿಯಾನೂ ಇರಲ್ಲ, ಓಕೆನಾ? ಸೊ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಒಂದು ಕಡೆ ಎಲ್ಲಿ ಮಿಸ್ಯೂಸ್ ಆಗಿರ್ಬೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೋತೀನಿ. ಈ ವಿಡಿಯೋ ಫುಲ್ ನೋಡಿದ್ರೆ ಖಂಡಿತ ಇದನ್ನು ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ಮಿಸ್ಯೂಸ್ ಆಗಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಈಗ ನೋಡಿ, ನೀವೊಂದು ಮೊಬೈಲ್ ಸಿಮ್ ತೊಗೋಬೇಕಂತಂದ್ರೆ ನೀವು ನಿಮ್ಮ ಆಧಾರ್ ಕಾರ್ಡ್ ಎಲ್ಲ ಕೊಡಲೇಬೇಕು, ಓಕೆನಾ? ಸೊ ನಿಮಗೆ ಗೊತ್ತಾ, ನಿಮ್ಮ ಹತ್ರ ತೊಗೊಂಡಿರೋ ಒಂದು ಆಧಾರ್ ಕಾರ್ಡಿಂದ ಅವನು ನಿಮ್ಮ ಯಾರೋ ಮೊಬೈಲ್ ಸಿಮ್ ಸಪ್ಲೈ ಮಾಡೋನು ಒಂದೇ ನಂಬರ್ ತೊಗೊಂಡಿರ್ತಾನೆ ಅಂತ ನಿಮಗೆ ಏನಾದ್ರು ಐಡಿಯಾ ಇದೆಯಾ? ಮೇ ಬಿ ಅವನು ನಿಮ್ಮ ಆಧಾರ್ ಕಾರ್ಡ್ ಇಟ್ಕೊಂಡ್ಬಿಟ್ಟು ಬೇರೆ ತುಂಬ ನಂಬರ್ಸ್ ತೊಗೊಂಡಿರ್ಬೋದಲ್ವಾ, ನಿಮ್ಮ ಆಧಾರ್ ಕಾರ್ಡಲ್ಲಿ ತುಂಬ ನಂಬರ್ಸ್ ಇರ್ಬೋದಲ್ವಾ? ಸೊ ಈಗ ಆಧಾರ್ ಕಾರ್ಡ್ ತುಂಬ ಮಿಸ್ಯೂಸಸ್ ತುಂಬಾ ಆಗ್ತಾ ಇದೆ, ಓಕೆನಾ? ಸೊ ನಿಮ್ಮ ಹೆಸರಲ್ಲಿ ಬೇರೆ ಯಾರೋ ಸಿಮ್ ತೊಗೊಂಡ್ಬಿಟ್ಟು ಅದನ್ನೇನೋ ಬೇರೆ ಒಂದು ಸಮಾಜದ ಅನ್ಹೆಲ್ತಿ ಕೆಲಸಕ್ಕೆ ಯೂಸ್ ಮಾಡ್ಕೊಂಡ್ರೆ ಅದು ನಿಮ್ಮ ತಲೆಗೆ ಬರುತ್ತಲ್ವ. ನಾಳೆ ದಿನ ಆ ಸಿಮ್ ಯಾರ ಹೆಸರು ಅಂತ ಟ್ರ್ಯಾಕ್ ಮಾಡ್ಕೊಂಡ್ರೆ ಸೊ ನೀವು ಓನರ್ ಆಗಿರ್ತೀರ. ಸೊ ಏನೇ ಕಂಪ್ಲೇಂಟ್ಸ್ ಬಂದರೂ ನಿಮ್ಗೆ ಬರುತ್ತಲ್ವ. ಸೊ ಇದನ್ನು ಚೆಕ್ ಮಾಡ್ಕೊಳೋದು ಹೇಗೆ ಗೊತ್ತಾ ನಿಮಗೆ? ಸೊ ನಿಮ್ಗೆ ಯಾರಿಗೆ ಗೊತ್ತಿದೆಯೋ ಓಕೆ, ಪ್ರಾಬ್ಲಮ್ ಇಲ್ಲ. ಸೊ ಯಾರೆಲ್ಲ ಗೊತ್ತಿಲ್ಲ, ಸೊ ನಿಮಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಆಧಾರ್ ನಂಬರಲ್ಲಿ ಎಷ್ಟು ನಂಬರ್ ಲಿಂಕ್ ಆಗಿದೆ, ಎಷ್ಟು ನಂಬರ್ ಆಕ್ಟಿವ್ ಇದೆ, ಸೊ ನಿಮಗೆ ನೀವು ಯೂಸ್ ಮಾಡ್ತಕ್ಕಂಥ ನಂಬರ್ ಬಿಟ್ಟು ನಿಮಗೆ ಯಾವ್ಯಾವ್ದೆಲ್ಲ ನಿಮಗೆ ಬೇಡವೋ ಆ ನಂಬರ್ನೆಲ್ಲ ನೀವು ಟರ್ಮಿನೇಟ್ ಮಾಡ್ಬೋದು. ಅಂದರೆ ಆ ಥರ ನಂಬರ್ನೆಲ್ಲ ನೀವು ಡಿಸ್ಕನೆಕ್ಷನ್ ಮಾಡ್ಬೋದು, ಓಕೆನಾ? ಸೊ ನಾನು ಈ ವಿಡಿಯೋದಲ್ಲಿ ನಿಮಗೊಂದು ವೆಬ್ಸೈಟ್ ತೋರಿಸ್ತೀನಿ, ಓಕೆನಾ? ಸೊ ಆ ವೆಬ್ಸೈಟಲ್ಲಿ ನೀವು ಲಾಗಿನ್ ಆಗಿಬಿಟ್ಟು ನಿಮ್ಮ ಜಸ್ಟ್ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿಬಿಟ್ಟು, ಆಧಾರ್ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ ಎಂಟ್ರಿ ಮಾಡಿಬಿಟ್ಟು, ಕ್ಯಾಪ್ಚಾ ಎಂಟ್ರಿ ಮಾಡಿಬಿಟ್ಟು, ಜಸ್ಟ್ ನಿಮ್ಮದೊಂದು ಮೊಬೈಲ್ಗೊಂದು OTP ಬರುತ್ತೆ. ಆ OTPನ ನೀವು ಎಂಟ್ರಿ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಆಧಾರ್ ನಂಬರಲ್ಲಿ ಲಿಸ್ಟ್ ಆಫ್ ಯಾವ್ಯಾವುದು ಎಷ್ಟು ನಂಬರ್ ಲಿಂಕ್ ಆಗಿದೆ ಪ್ರತಿಯೊಂದು ನಿಮಗೆ ತೋರಿಸುತ್ತೆ. ಸೊ ಅದರಲ್ಲಿ ನೋಡ್ಕೊಳ್ಳಿ ನೀವು ನಿಮ್ಗೆ ಯಾವ ನಂಬರ್ ಬೇಕು, ಓಕೆನಾ? ಫಾರ್ ಎಕ್ಸಾಂಪಲ್ ನೀವು ಡ್ಯೂಯಲ್ ಸಿಮ್ ಯೂಸ್ ಮಾಡ್ತಾರೆ, ಎರಡು ನಂಬರ್ ಬಿಟ್ಟು ರಿಮೈನಿಂಗ್ ಏನು ಕೇಸ್ ನಿಮ್ಮ ಆಧಾರಲ್ಲಿ ಬೇರೆ ಯಾವ್ದಾದ್ರು ನಂಬರ್ ಆಗ ಅವನ್ನೆಲ್ಲ ನೀವು ಅಲ್ಲೇ ಟರ್ಮಿನೇಟ್ ಮಾಡ್ಬೋದು, ಈಸಿಯಾಗಿ ಟರ್ಮಿನೇಟ್ ಮಾಡ್ಬೋದು, ಓಕೆನಾ? ಸೊ ನಾಳೆ ದಿನ ನಿಮ್ಮ ಆಧಾರಲ್ಲಿ ಬೇರೆ ಯಾರಾದರೂ ಸಿಮ್ ತೊಗೊಂಡು ಮಿಸ್ಯೂಸ್ ಮಾಡಿಕೊಂಡ್ರೆ ಅದು ನಿಮ್ಮ ತಲೆಗೆ ಬರುತ್ತೆ, ಓಕೆನಾ? ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ನಾನು ವಿತ್ ಎಕ್ಸಾಂಪಲ್ ವಿಡಿಯೋ ಸಮೇತ ನಾನು ತೋರಿಸ್ತಾ ಇರ್ತೀನಿ ಅದು ಹೇಗೆ ಲಿಂಕ್ ಮಾಡ್ಕೊಳೋದು ಅಂತ. ಸೊ ನೀವು ಅದೇ ಥರ ಫಾಲೋ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ನಂಬರಲ್ಲಿ ಬೇರೆ ಯಾವ್ದಾದ್ರು ನಮ್ಮ ಮೊಬೈಲ್ ನಂಬರ್ ಲಿಂಕ್ ಆಗಿದೆ ಚೆಕ್ ಮಾಡ್ಕೊಂಡು, ನಿಮ್ಮ ಇನ್ ಕೇಸ್ ಯಾವ್ದಾದ್ರು ಎಕ್ಸ್ಟ್ರಾ ನಂಬರ್ಸ್ ಲಿಂಕ್ ಆಗಿತ್ತಂದ್ರೆ ಅವನ್ನೆಲ್ಲ ನೀವು ಕ್ಯಾನ್ಸಲ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಒಂದು ವೆಬ್ಸೈಟ್ ಕಾಣಿಸ್ತಾ ಇದೆಯಲ್ಲ, ಈ ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ನಿಮ್ಮ ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕು. ಮೊಬೈಲ್ ನಂಬರ್ ಎಂಟ್ರಿ ಆದ ತಕ್ಷಣ ನಿಮ್ಮ ಕೆಳಗಡೆ ಇರ್ತಕ್ಕಂಥ ಕ್ಯಾಪ್ಷನ್ ಎಂಟ್ರಿ ಮಾಡಬೇಕು. ಸೊ ಕ್ಯಾಪ್ಷನ್ ನೋಡ್ಕೊಂಡು ಎಂಟ್ರಿ ಮಾಡಿ, ಯಾವುದೇ ಥರ ಮಿಸ್ಟೇಕ್ಸ್ ಮಾಡೋಕೋಬೇಡಿ. ಸೊ ಅದಾದ್ಮೇಲೆ ಕ್ಯಾಪ್ಷನ್ Validate ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ಸೊ ಆ OTP ನಂಬರ್ನ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ನೋಡಿ, ಇದೇ ಥರ OTP entry ಮಾಡಿಬಿಟ್ಟು ನೀವು ಲಾಗಿನ್ ಆಗಬೇಕು.
ಸೊ ಲಾಗಿನ್ ಆಯಿತು ಅಂದರೆ ನಿಮಗೆ ಈ ಥರ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥ ಪ್ರೈಮರಿ ನಂಬರ್ ಯಾವುದು ಅಂತ ತೋರಿಸ್ತಾ ಇದೆ. ಸೊ ನನ್ನಲ್ಲಿ ಜಸ್ಟ್ ಒನ್ ನಂಬರ್ ಇದೆ. ಸೊ ಅದಕ್ಕೆ ನಾನು ಒನ್ ನಂಬರ್ ತೋರಿಸ್ತಾ ಇದೆ. ಇನ್ ಕೇಸ್ ನಿಮ್ಮಲ್ಲಿ ಏನಾದ್ರು ನಿಮ್ಗೆ ಗೊತ್ತಿರ್ತಕ್ಕಂಥ ನಂಬರ್ ಯಾವ್ದನ್ನ ಇತ್ತಂದ್ರೆ ಅದನ್ನ ನೀವು ಟಿಕ್ ಮಾಡಿಬಿಟ್ಟು ಅಲ್ಲಿ not my number ಅಂತ ನೀವು ಸೆಲೆಕ್ಟ್ ಮಾಡ್ಕೊಂಡು ಅದನ್ನು ನೀವು ಟರ್ಮಿನೇಟ್ ಮಾಡ್ಬೋದು. ಸೊ ಇದೇ ಥರ ನೀವು ನಿಮ್ಮಲ್ಲಿ ಯಾವ್ದು ಅವಶ್ಯಕತೆ ಇಲ್ತಕ್ಕಂಥ ನಂಬರ್ನ ನೀವು ಬೇಡ ಅಂದ್ರೆ ಆ ನಂಬರ್ನ ನೀವು ಕ್ಯಾನ್ಸಲ್ ಮಾಡ್ಕೋಬೋದು. ನೋಡಿ, ಇದೇ ಥರ ಒಂದು ಸಿಂಪಲ್ ಸ್ಟೆಪ್ಸು. ಇದೇ ಥರ ಮಾಡಿಕೊಂಡು ನಿಮ್ಮ ನಂಬರ್ನ ನೀವು ಯಾವುದು ಬೇಡವೋ ಆ ನಂಬರ್ನ ನೀವು ನಿಮ್ಮ ಆಧಾರ್ ಕಾರ್ಡಿಂದ ನೀವು ಅನ್ಲಿಂಕ್ ಮಾಡ್ಬೋದು. ಸೊ ನೋಡಿ, ಎಲ್ಲರೂ ಈ ಥರ ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ಎಲ್ಲರೂ ನಿಮ್ಮಲ್ಲಿ ಯಾವುದೇ ನಂಬರ್ ಲಿಂಕ್ ಆಗಿದೆ ಇಲ್ವೋ ಅಂತ ನೀವು ದಯವಿಟ್ಟು ಎಲ್ಲರೂ ಚೆಕ್ ಮಾಡ್ಕೊಳ್ಳಿ, ಯಾರು ಮಿಸ್ ಮಾಡಬೇಡಿ.
ಓಕೆ, ನೋಡಿರಲ್ಲ, ಇಷ್ಟೇ ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಇರೋದು. ಸೊ ಓಕೆನಾ? ಸೊ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಅಟ್ಲೀಸ್ಟ್ ಈ ವಿಡಿಯೋ ನೋಡಿದ್ರೆ ಒಬ್ಬರಾದರೂ ಸ್ವಲ್ಪ ಜಾಗೃತರಾಗಿರಿ. ಈಗಿನ ಕಾಲದಲ್ಲಿ ತುಂಬಾ ಆನ್ಲೈನ್ ಫ್ರಾಡ್ಸ್ ನಡೀತಾ ಇದೆ. ಸೊ ನೀವು ಎಷ್ಟೇ ಹುಷಾರಾಗಿದ್ದರೂ ಅದು ನಿಮಗೆ ಬೆನಿಫಿಟ್, ಓಕೆನಾ? ಸೊ ಒಂದು ಕ್ಷಣದ ನೆಗ್ಲಿಜೆನ್ಸು ನಿಮಗೆ ತುಂಬಾ ತೊಂದರೆ ಕೊಡ್ಬೋದು. ಸೊ ಅದಕ್ಕೆ ನಾನು ಹೇಳೋದಿಷ್ಟೇ, ದಯವಿಟ್ಟು ಯಾರೂ ಮೋಸ ಹೋಗಬೇಡಿ. ಸೊ ಮೋಸ ಹೋಗಲು ಬಿಡದಿರಿ, ಓಕೆನಾ? ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡಿದ್ರೆ ಎಲ್ರಿಗೂ ತುಂಬ thanks, ಧನ್ಯವಾದಗಳು.